Hi hello, welcome back to my YouTube channel. So ನಾನು ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಆಗಸ್ಟ್ ಅಲ್ಲ ಸಾರಿ ಅಕ್ಟೋಬರ್ ಸೆವೆಂಟೀನು ಚೆರ್ರಿ birthday ಇದೆ. ಚೆರ್ರಿ ಇವತ್ತಿಗೆ ಒಂದು ವರ್ಷ ಕಂಪ್ಲೀಟ್ ಆಯಿತು. ಸೊ ಇವತ್ತು ಸಿಂಪಲ್ಲಾಗಿ celebration ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಇವಾಗ ಮೊದಲು ರೆಡಿಯಾಗಿ ಟೆಂಪಲ್ ಹೋಗ್ತಾ ಇದ್ದೀವಿ. ಗಾನವು ಇಲ್ಲ ಸ್ಕೂಲಿಗೆ ಕಳಿಸಿದ್ದೀನಿ, ಅವನ ಸ್ಕೂಲಿಗೆ ಕಳಿಸ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ಚೆರ್ರಿ ಮಲ್ಕೊಂಡಿದ್ದಾನೆ, ತೋರಿಸ್ತೀನಿ ಹೋಗ್ತಾ ಹೋಗ್ತಾ. ಮೊದಲು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋಣ. ಚೆರ್ರಿ ತೋರ್ಸಮ್ಮ, ಚೆರ್ರಿ ಮಲ್ಕೊಂಡಿದ್ದಾನೆ. ಸೊ ನಾವಿವಾಗ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಗಾನವು ಇರಬೇಕಿತ್ತು, ಆದರೆ ಹಿಂಸೆ ಕೊಡ್ತಾನೆ ಅವನು.
ಎಲ್ಲಿ ಸಿಗ್ತಿರಲ್ಲ.
ಸಿಗ್ತಿಲ್ವಾನೆ?
ಇವಾಗ ತಾನೇ ದೇವಸ್ಥಾನದ ಹತ್ರ ಬಂದ್ವಿ. ನಾವು ಇಲ್ಲೇ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಯಾವುದಾದ್ರೂ ಹೆಣ್ಣು ದೇವ್ರ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡು ಬಂದ್ವಿ. ನಾವು ಬಂದಾಗ ಕರೆಕ್ಟಾಗಿ ಇದು ಮಹಾಮಂಗಳಾರತಿ ಶುರುವಾಗ್ತಾಯಿತ್ತು. ಅದೇ ಟೈಮಿಗೆ ನಾವು ಕೂಡ ಬಂದ್ವಿ. ಪೂಜೆ ಎಲ್ಲ ಚೆನ್ನಾಗಾಯಿತು.
ಸರಿ ಇವಾಗ happy birthday to you, happy birthday to you, ಹಾಕುವ happy birthday to you Cherry, happy birthday to you. I I I ಸುಮ್ಮನಿರು ಸುಮ್ಮನಿರು ಸುಮ್ಮನಿರು. ಹಾಂ, ಈಗ ಹೇಳೋಣ ಸಾಂಗ್ ಹೇಳೋಣ. Happy birthday to you, happy birthday to you. ರೆಡಿಯಮ್ಮ, ಹೋಗೋಣ.
ಪೂಜೆ ಮುಗಿಸ್ಕೊಂಡು ಅಲ್ಲೇ ಊಟ ಕೂಡ ಇತ್ತು. ಊಟ ಮುಗಿಸ್ಕೊಂಡು ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಮಧ್ಯಾಹ್ನ ನಾವು ಒಡವೆ ಅಂಗಡಿಗೆ ಬಂದಿದ್ದೀವಿ. ಅಮ್ಮ ಪಾಪುಗೆ ಗೋಲ್ಡ್ ಗಿಫ್ಟ್ ಕೊಡಿಸ್ತೀನಿ ಅಂತಂದರು. ಹಾಗಾಗಿ ನಾನು ಅಮ್ಮ ಚೆರ್ರಿ ಮೂರು ಜನ ಬಂದಿದ್ದೀವಿ ಪಾಪುಗೆ ಏನಾದರೂ ತೊಗೊಂಡೋಗೋಣ ಅಂತ. ಏನು ತೊಗೊಬಂದಿದ್ದೀನಿ ಅಂತ ನಾನು ನೆಕ್ಸ್ಟ್ ತೋರಿಸ್ತೀನಿ.
ಹಾಂ ಎಸ್ ಗೈಸ್, ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಒಡವೆ ಅಂಗಡಿಗೆ ಹೋಗಿ ಇವಾಗ ತಾನೇ ಮನೆಗೆ ಬಂದ್ವಿ. ಇವಾಗ ಆಲ್ರೆಡಿ ಟೈಮು ಫೋರ್ ತರ್ಟಿ ಆಗಿದೆ. ಇನ್ನು ಡೆಕೋರೇಷನ್ ಮಾಡಬೇಕು. ಸಿಂಪಲಾಗಿ ನಾನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಊಟ ದೇವಸ್ಥಾನದಲ್ಲೇ ಅನ್ನ ಸಾಂಬಾರು ಕೊಟ್ಟರು, ಸೊ ಅಲ್ಲೇ ಊಟ ಮಾಡ್ಕೊಬಂದ್ವಿ. ಚೆನ್ನಾಗಿತ್ತು ಊಟ. ಆ್ಯಂಡ್ ಅಲ್ಲಿಂದ ಒಡವೆ ಅಂಗಡಿಗೆ ಹೋಗಿದ್ದು ಏನಕ್ಕಪ್ಪ ಅಂತಂದರೆ, ಅಮ್ಮ ಚೆರಿಗೆ ಒಂದು ಇದು ಕೊಡಿಸಿದ್ದಾರೆ, ಗೋಲ್ಡ್ ಚೈನು. ಸೊ ಹಂಗಾಗಿ ಅದನ್ನು ತೊಗೊಬರೋಣ ಅಂತ ಇಬ್ಬರು ಹೋಗಿದ್ವಿ, ಅಮ್ಮ ನಾನೂ. ಅಮ್ಮನೇ ಕೊಡಿಸಿರೋದು, ಬೇರೆ ಯಾರೂ ಕೊಡಿಸಿಲ್ಲ.
ನೋಡಿ, ಕಾಣಿಸ್ತಿದ್ಯಾ ಚೆನ್ನಾಗಿ? ಎಸ್, ಇದು ಅಮ್ಮ ಯಾವುದೋ ಒಂದು ಸಂಘದಲ್ಲಿ ದುಡ್ಡು ತೊಗೊಂಡಿತ್ತಂತೆ, ಅದ್ರದ್ದು ದುಡ್ಡು ಬಂದಿತ್ತು ನಿನ್ನೆ. ಸೊ ಹಂಗಾಗಿ ಅದರಲ್ಲಿ ಚೆರಿಗೆ ಬರ್ಡೇಗೆ ಗಿಫ್ಟ್ ಕೊಡಿಸ್ತೀನಿ ಅಂತ ಕರ್ಕೊಂಡೋಗಿ, ನಂಗೆ ಗೊತ್ತಿರಲಿಲ್ಲ, ನಿನ್ನೆ ನೈಟು ಹೇಳಿದ್ದು, ಬೆಳಗ್ಗೆ ಪಾಪುಗೆ ಹೋಗಿ ಏನಾದ್ರು ತೊಗೊಬರೋಣ ಅಂತ. ಹಾಗಾಗಿ ನಾನು ಹೆಂಗಿದ್ರು ನಾವು ಇದನ್ನು ಮಾಡಿ ಸರ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ವಿ, ಹಾಗಾಗಿ ಅದನ್ನೇ ತಗೊಳ್ಳೋಣ ಅಂತ ಹೋಗಿ ಇವತ್ತು ತಗೊಬಂದಿದ್ವಿ. ಆ್ಯಂಡ್ ಇದು ಎಷ್ಟು ಗ್ರಾಮ್ ಇದೆ ಅಂದರೆ ಸಿಕ್ಸ್ ಗ್ರಾಮ್ ಏನೋ ಇದೆ, ಸಿಕ್ಸ್ ಗ್ರಾಮ್ ಪಾಯಿಂಟ್ ಫೋರ್ ಏನೋ ಇದೆ. ಚೆನ್ನಾಗಿದೆ, ಗಟ್ಟಿ ಬರುತ್ತೆ, ಅಂದರೆ ಬೇಗ ಹಾಳಾಗಲ್ಲ, ಕಿತ್ತೋಗಲ್ಲ ಅಂತಂದರು. ಸೊ ಹಂಗಾಗಿ ತಗೊಬಂದ್ವಿ. ಆ್ಯಂಡ್ ಆಮೇಲೆ ಸುಮ್ಮನೆ ಅವ್ರು ಕೊಡಿಸಿದ್ರು ಇವ್ರು ಕೊಡಿಸಿದ್ರು ಅವೆಲ್ಲ ಕತೆಗಳು ಬೇಡ ಅಂತ ನೀಟಾಗಿ ಹೇಳ್ತಾ ಇದ್ದೀನಿ ಯಾರು ಕೊಡಿಸಿದ್ದು ಅಂತ. ಅವ್ರ ಅಮ್ಮಂಗೆ ಎಲ್ಲಿಂದ ದುಡ್ಡು ಬಂತು ಅಂತ ಕೆಲವ್ರು ಅನ್ಕೋತಾರೆ, ಮೊದಲೇ ಅವ್ರ ಹತ್ರನೇ ದುಡ್ಡಿಲ್ಲ ಅಂತ. ನಮ್ಮಮ್ಮ ಪಾಪ ಸಂಘದಲ್ಲಿ ದುಡ್ಡು ಎತ್ಕೊಂಡು ಆ ಸಂಘ ದುಡ್ಡಲ್ಲಿ ಇದನ್ನು ಕೊಡಿಸಿರೋದು. ಇನ್ನೂ ಸಂಘ ಕಟ್ಟಬೇಕು, ನಿನ್ನೆ ತಾನೇ ಲೋನ್ ಆಗಿರೋದು, ಇನ್ನು ತಿಂಗಳ ತಿಂಗಳ ಕಟ್ಕೊಂಡು ಹೋಗಬೇಕು. ನನ್ನ ತಮ್ಮ ನಮ್ಮಮ್ಮ ಇಬ್ಬರು ಸೇರಿ ಕಟ್ಕೊಂಡು ಹೋಗ್ತಾರೆ. ನಾನು ನೆಕ್ಲೆಸ್ ಮಾಡಿಸ್ಕೊಂಡಿದ್ದು ಹಂಗೇನೆ, ಆ್ಯಂಡ್ ಈ ಬ್ರಾಸ್ಲೆಟ್ ಮಾಡಿಸ್ಕೊಂಡಿರೋದು ಸೇಮ್ ಅದೇ ಥರ, ಯಾರೂ ಕೊಡಿಸಿಲ್ಲ. ನಾನು ಏನು ದುಡಿಯೋಕ್ಕೆ ಹೋಗಲ್ಲ, ನಾನು ಮನೇಲೇ ಇರ್ತೀನಿ. ನನಗೆಲ್ಲಿಂದ ದುಡ್ಡು ಬಂತು ಅಂತಂದರೆ ನಾನೇನು ದುಡಿಯೋಕ್ಕೆ ಹೋಗಲ್ಲ. ಆ್ಯಂಡ್ ಸ್ವಲ್ಪ ಇದಕ್ಕೆ ಇದಕ್ಕೆ ಇದಕ್ಕೆಲ್ಲ ನೆಕ್ಲೆಸ್ಸಿಗೆ ಅನಿಸುತ್ತೆ, ಅದಕ್ಕೆ ಸ್ವಲ್ಪ ಒಂದು ಹತ್ತು ಇಪ್ಪತ್ತು ಸಾವಿರ ವೆಂಕಿ ಹತ್ರ ಇಸ್ಕೊಂಡಿದ್ದೆ ಅಷ್ಟೇ. ಇನ್ನೆಲ್ಲ ಮಿಕ್ಕಿದ್ದು ಪೂರ್ತಿ ಅಮ್ಮನ ಸಂಘದಲ್ಲಿ ಕೆಲವು ಕೆಲವೊಂದು ದುಡ್ಡು ಅಮ್ಮ ವೆಂಕಿಗೆ ಕೊಡಬೇಕಿತ್ತು. ಸೊ ಅದು ಅಲ್ಲಿಗೆ ಮನ್ನಾ ಮಾಡ್ತು. ಇನ್ನು ಇದನ್ನು ಅಮ್ಮ ಚೆರಿಗೆ ಕೊಡಿಸಿರೋದು. ಮುಂಚೆ ಸ್ಟಾರ್ಟಿಂಗಲ್ಲಿ ಮದುವೆ ಆದ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಒಂದು ಲಕ್ಷ ದುಡ್ಡು ಇಸ್ಕೊಂಡಿತ್ತು ಅಮ್ಮ ವೆಂಕಿ ಹತ್ರ. ಸೊ ಹಾಗಾಗಿ ಅದನ್ನು ತೀರಿಸ್ದಂಗೆ ಆಗುತ್ತೆ, ಗೋಲ್ಡ್ ತಗೊಂಡಂಗೆ ಆಗುತ್ತೆ ಅಂದ್ಬಿಟ್ಟು ಕೊಡಿಸ್ತು. ಇನ್ನು ನೆಕ್ಲೆಸ್ಸು ಮದುವೆ ಟೈಮಲ್ಲಿ ಹೇಳಿದರು ಲಾಂಗ್ ಸರ ಮಾಡಿಸ್ಕೊಡ್ತೀವಿ ಅಂತ. ಹಾಗಾಗಿ ಆ ಮಾತು ಉಳಿಸ್ಕೊಳ್ಳೋಕ್ಕೋಸ್ಕರ ಅದನ್ನು ಸಂಘದಲ್ಲಿ ಎತ್ಕೊಂಡು ನನಗೆ ನೆಕ್ಲೆಸ್ ಮಾಡಿಸ್ಕೊಟ್ಟಿದ್ದು. ಇದ್ರ ಕಡೆದು ಇದ್ರ ಕಡೆದು ಅಮ್ಮನೇ ಕೊಡಿಸಿರೋದು. ಇದನ್ನು ನಾನು ಇದನ್ನು ಅಮ್ಮಂಗೆ ವಾಪಸ್ ಕೊಟ್ಟಿಲ್ಲ, ಅಮ್ಮ ಸಂಘದಲ್ಲಿ ಎತ್ತಿ ತೆಕ್ಕೊಟ್ಟಿರೋದು. ಈಗ ಅದನ್ನು ಅಮ್ಮನೇ ಕೊಟ್ಟಿರೋದು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಏನು ನೆಕ್ಲೆಸ್ಸು ಮತ್ತು ಇದನ್ನು ಮಾಡಿಸ್ಕೊಂಡಾಗ ಕೆಲವೊಂದು ಮಾತುಗಳು ಕೇಳಿಸ್ಕೊಂಡೆ, ಹಂಗಾಗಿ ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಇವಾಗಲಾದರೂ ಅರ್ಥ ಆಗಲಿ ಅಂತ. ಯಾರೇನು ಡೈರೆಕ್ಟಾಗಿ ಬಂದು ಹೇಳಿಲ್ಲ, ಬಟ್ ಇಂಡೈರೆಕ್ಟಾಗಿ ನನ್ನ ಕಿವಿಗೆ ಬಂತಲ್ಲ, ಸೊ ಹಂಗಾಗಿ ಕ್ಲಾರಿಟಿ ಕೊಡ್ತಾಯಿದ್ದೀನಿ. ವೆಂಕಿ ಕೊಡಿಸಿಲ್ಲ, ಅಮ್ಮ ಕೊಡಿಸಿರೋದು. ನಾನು ಏನು ತಗೊಂಡಿಲ್ಲ, ನನ್ನ ಹತ್ರ ಯಾವ ದುಡ್ಡು ಇಲ್ಲ, ನಾನು ಎಲ್ಲೂ ದುಡಿಯೋಕ್ಕೆ ಹೋಗಲ್ಲ. ಏನೇ ತಗೊಂಡ್ರು ಚಿನ್ ಬಟ್ಟೆ ಗಿಟ್ಟೆ ಅದೆಲ್ಲ ವೆಂಕಿ ಕೊಡಿಸ್ತಾನೆ. ಇನ್ನು ಗೋಲ್ಡ್ ಅಂತ ತಗೊಂಡಿರೋದು ಅಮ್ಮನ ಹತ್ರ ತೆಗೆಸ್ಕೊಂಡಿರೋದು. ವೆಂಕಿ ಸ್ವಲ್ಪ ಏನೋ ಒಂದು ಹತ್ತು ಐದು ಸಾವಿರ ಲಾಸ್ಟಲ್ಲಿ ಕ ಏನಾದರೂ ಶಾರ್ಟೇಜ್ ಆದಾಗ ವೆಂಕಿ ಕೊಟ್ಟಿರ್ತಾನೆ. ಅದು ಬಿಟ್ಟರೆ ಅವನು ಯಾವುದೇ ರೀತಿ ಗೋಲ್ಡ್ ಇವಾಗ ಸದ್ಯಕ್ಕೆ ನನಗೆ ಕೊಡಿಸಿಲ್ಲ. ಮಕ್ಕಳಿಗೆ ಗಾನೋಗೆ ಲಾಸ್ಟ್ ಟೈಮು ಇವಾಗ ಲಾಸ್ಟ್ ಬರ್ಡೇಲಿ ಐದು ಗ್ರಾಮ್ ಅವನು ಪಾಪುಗೆಲ್ಲ ಮಾಡಿಸ್ದ, ಬಟ್ ನನಗೆ ಅಂತ ನಾನಿನ್ನೂ ಏನೂ ತೆಗೆಸ್ಕೊಂಡಿಲ್ಲ.
ದಯವಿಟ್ಟು ಅರ್ಥ ಮಾಡ್ಕೊಂಡು ಎಲ್ಲರೂ ತಾಳ್ಮೆಯಿಂದ ಇದ್ದರೆ ಚೆನ್ನಾಗಿರುತ್ತೆ. ಸೊ ಅಷ್ಟೇ ಗೈಸ್, ಒಡವೆದು ಕ್ಲಾರಿಟಿ ಕೊಡಬೇಕಿತ್ತು, ಕೊಟ್ಟಿದ್ದೀನಿ. ಆ್ಯಂಡ್ ಇವಾಗ ಡೆಕೋರೇಷನ್ ಮಾಡಬೇಕು, ಮಾಡೋಣ. ಸಿಂಧು ಬರೋಕ್ಕೆ ಹೇಳಿದ್ದೀನಿ, ಅವಳು ಎಷ್ಟೊತ್ತಿಗೆ ಬರ್ತಾಳೆ ಗೊತ್ತಿಲ್ಲ. ಚೆರ್ರಿ ಮಲ್ಕೊಂಡು ಅವ್ನು ಎದ್ದೇಳೋ ಅಷ್ಟರಲ್ಲಿ ಡೆಕೋರೇಷನ್ ಮಾಡಿ ಮುಗಿಸಿದ್ರೆ ಎದ್ದ ತಕ್ಷಣ ಫ್ರೆಶ್ ಅಪ್ ಮಾಡಿ ಡ್ರೆಸ್ ಹಾಕೋದು. ಆ್ಯಂಡ್ ಇವಾಗ ಮೇಗಡೆಗೆ ಹೋಗಿ ಬರ್ಡೇ ಕರೆದು ಬರಬೇಕು ಫ್ರೆಂಡ್ಸ್ನ, ಅಂದರೆ ನಮ್ಮ ಅಪಾರ್ಟ್ಮೆಂಟಲ್ಲಿರೋರನ್ನ ಕರೆದು ಊಟಕ್ಕೆ ಹೇಳ್ಬಿಟ್ಟು ಬರಬೇಕು. ಮತ್ತು ಲೇಟಾಗಿ ಹೋದರೆ ಅವ್ರು ಅಡುಗೆ ಮಾಡ್ಕೊಂಬಿಡ್ತಾರೆ, ಅದಕ್ಕೆ ಮುಂಚೆನೇ ಹೋಗಿ ಹೇಳ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ನಾ ಬರ್ಡೇಗೆ ಯಾರ್ಯಾರು ಬರ್ತಾರೆ ಯಾರಿಗೂ ಹೇಳಿಲ್ಲ ಬರ್ಡೇಗೆ, ಬರೀ ಇಲ್ಲಿ ಚಂದ್ರಾಯಪುರ ನಮ್ಮಮ್ಮ. ನೀನು ಸರ ಕೊಡ್ಸಿದ್ಯಲ್ಲ ಅದು ಹೇಳ್ತಾ ಇದ್ದೀನಿ, ಹೇಳು ನೀನೇ ಕೊಡ್ಸಿರೋದು ಅಂತ. ಜೋರಾಗಿ ಹೇಳು.
ನಾನೇ ಕೊಡಿಸಿರೋದು ಸರನ.
ಹೆಂಗೆ ಕೊಡಿಸ್ದೆ ಹೇಳು.
ಚೀಟಿ ಲೋನ್ ತಗೊಂಡು ಕೊಡಿಸಿದ್ದೀನಿ.
ಹ್ಞೂ, ಇದು ಯಾರು ಕೊಡಿಸಿದ್ದು ಅದನ್ನೂ ಹೇಳ್ಬಿಡು.
ಅದು ನಾನೇ ಕೊಡಿಸಿರೋದು.
ಹ್ಞೂ,
ಈ ಥರ ಕೊಡ್ತೇನೆ, ಅಳ್ತಾವೆ ಅಳ್ತಾವೆ.
ಎಸ್ ಗೈಸ್, ಬರ್ಡೇಗೆ ಯಾವ ಗೋಡೆಯಲ್ಲಿ ಚಂದ್ರಾಪಟ್ಟಣದಲ್ಲಿ ಚಂದ್ರಾಪಟ್ಟಣದಲ್ಲಿ ಯಾರ್ಯಾರಿದ್ದಾರೆ ಅವ್ರುಗಳಿಗೆ ಮಾತ್ರ ಹೇಳಿರೋದು. ಆಮೇಲೆ ನಮ್ಗೆ ಹೇಳಿಲ್ಲ ನಮ್ಗೆ ಹೇಳಿಲ್ಲ ಅಂತ ಯಾರೂ ಬೇಜಾರು ಮಾಡ್ಕೊಬೇಡಿ. ನೆಕ್ಸ್ಟು ಮಾ ವೆಂಕಿ ಮಾಡ್ತೀನಿ ಅಂತ ಅಂತಿದ್ದಾನೆ ಪಾಪು ಬರ್ಡೇನ. ಆ ಥರ ಏನಾರು ಮಾಡಿದರೆ ಎಲ್ಲರಿಗೂ ಹೇಳ್ತೀವಿ. ಡನ್. ಇಲ್ಲದು ಬರ್ಡೇ ದಿನ ಹಂಗೆ ಸುಮ್ಮನೆ ಇರಬೇಕಲ್ಲ ಅಂತ ಸಿಂಪಲಾಗಿ ಮಾಡ್ಕೊತಾ ಇದ್ದೀವಿ ಅಷ್ಟೇ. ಬನ್ನಿ ಹೆಂಗೆ ಡೆಕೋರೇಷನ್ ಮಾಡ್ತೀನಿ ಅಂತ ತೋರಿಸ್ತೀನಿ.
ಜಾಸ್ತಿ ಏನೂ ಡೆಕೋರೇಷನ್ ಮಾಡೋಕ್ಕೆ ಹೋಗಲಿಲ್ಲ, ಲೈಟಾಗಿ Happy birthday ಅಂತ ಬ್ಯಾನರ್ ಹಾಕಿದ್ದೀನಿ ಅಷ್ಟೇ. ನಾನು ಯಾವ ಗೋಡೆನೂ ಖಾಲಿ ಬಿಟ್ಟಿಲ್ಲ ಜಾಸ್ತಿ ಡೆಕೋರೇಷನ್ ಮಾಡಲಿಕ್ಕೆ, ಹಾಗಾಗಿ ಒಂದು ಸ್ವಲ್ಪ ಲೈಟಾಗಿ ಚಿಕ್ಕದಾಗಿ ಬ್ಯಾನರ್ ಒಂದು ಹಾಕಿದ್ದೀನಿ ಅಷ್ಟೇ.
ಗೈಸ್, ಇವಾಗ ಡೆಕೋರೇಷನ್ ಮಾಡಿ ಕೇಕ್ ತರಲಿಕ್ಕೆ ಹೋಗ್ತಾ ಇದ್ದೀವಿ ನಾನು ಮತ್ತೆ. ಡೆಕೋರೇಷನ್ ಏನಿಲ್ಲ, ಸುಮ್ಮನೆ ಸಿಂಪಲಾಗಿ ಚೂರು ಹಾಕಿದ್ದೀನಿ ಅಷ್ಟೇ. ಇವಾಗ ಹೋಗಿ ಕೇಕ್ ಹೇಗಿದೆ ನೋಡೋಣ ಬನ್ನಿ. ನಾನು ಚೆರ್ರಿ ಹಾಕಕ್ಕೆ ಹೇಳಿದೆ ಮೇಲೆ. ಸೊ ಅಯ್ಯೋ ಮಚ್ಚ, ಕೀ ತಗೊಬಂದಿಲ್ಲ, ಹೋಗು ಇರು, ಕೀ ತಗೊಬತ್ತೀನಿ, ಇಲ್ಲೇ ನಿಂತಿರು, ಗಾಡಿ ಅಲ್ಲೇ ನಿಂತ್ಕೊಕಂದ. ಕೀ ತಗೊಳ್ದಂಗೆ ಬಂದಿದ್ದೀನಿ ನಾನು. ಸೊ ಕೇಕು ಪೇಸ್ಟ್ರಿ ಕೇಕ್ ಹೇಳ್ಬಿಟ್ಟು ಅದ್ರ ಮೇಲೆಲ್ಲ ಚೆರ್ರಿದು ಡಿಸೈನ್ ಮಾಡೋಕೆ ಹೇಳಿದ್ದೆ, ನೋಡೋಣ ಹೇಗೆ ಮಾಡಿರ್ತಾರೆ ಅಂತ. ಹೋಗಿ ತಗೊಬಂದು ಇವಾಗ ಆಲ್ರೆಡಿ ಟೈಮು ಸಿಕ್ಸ್ ತರ್ಟಿ ಆಗಿದೆ. ಒಂದು ಸೆವೆನ್ ಸೆವೆನ್ ತರ್ಟಿ ಅಷ್ಟು ಸೆವೆನ್ ಓ ಕ್ಲಾಕಿಗೆ ಬನ್ನಿ ಅಂತ ಎಲ್ಲರಿಗೂ ಹೇಳಿದ್ದೀನಿ. ಬಟ್ ಎಲ್ಲರೂ ಎಷ್ಟೊತ್ತಿಗೆ ಬರ್ತಾರೆ ಗೊತ್ತಿಲ್ಲ. ಸೆವೆನ್ ತರ್ಟಿ ಕೇಕ್ ಕಟ್ ಮಾಡೋದು.
ಕೇಕಲ್ಲಿ ಬ ಚೆರ್ರಿ ಹಣ್ಣೆಲ್ಲ ಪಿಂಕ್ ಕಲರ್ ಮಾಡಿಬಿಟ್ಟಿದ್ರು. ಸೊ ಹಂಗಾಗಿ ಮತ್ತೆ ಚೇಂಜ್ ಮಾಡಿ ರೆಡ್ ಕಲರ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಮನೆಗೆ ಬಂದೆ ನಾನು.
ಎಸ್, ಇವಾಗ ಫೈನಲಿ ರೆಡಿ ಆಗಿದ್ದೀನಿ. ಟೈಮ್ ಆಲ್ರೆಡಿ ಸೆವೆನ್ ತರ್ಟಿ ಆಗಿದೆ, ಇನ್ನೂ ಯಾರೂ ಬಂದಿಲ್ಲ. ಸೊ ಎಲ್ರಿಗೂ ವೇಟಿಂಗ್. ನಾನು ರೆಡಿಯಾಗಾಯಿತು, ಗಾನು ರೆಡಿಯಾಗಾಯಿತು. ಆ್ಯಂಡ್ ಇವಾಗ ಚೆರಿಗೆ ಒಂದು ಡ್ರೆಸ್ ಹಾಕಬೇಕು, ಅವ್ನಿಗೆ ಹಾಕಿದ್ರೆ ಮುಗೀತು. ಆ್ಯಂಡ್ ಡೆಕೋರೇಷನ್ನು ಮಾಡಿದ್ದೀನಿ ಸಿಂಪಲಾಗಿ. ಕೇಕು ನಾನು ತರೋಣ ಅಂತ ಹೋಗಿದ್ನ, ಅದು ಗಾಡೀಲಿ ಆಗಲಿಲ್ಲ ತಗೊಬರೋದಕ್ಕೆ, ಮತ್ತೆ ವೆಂಕಿನ ಕಳಿಸಿದ್ದೀನಿ. ಸೊ ಇವಾಗ ಅವನು ಕೇಕ್ ತೊಗೊಂಡು ಹಾಗೆ ಫುಡ್ಡು ತೊಗೊಂಡು ಬರ್ತೀನಿ ಅಂತ ಹೋದ. ಬಂದ ತಕ್ಷಣ ಕೇಕ್ ಕಟ್ ಮಾಡ್ತು. ತೋರಿಸ್ತೀನಿ. ಇವಾಗ ತಾನೇ ನಮ್ಮ ಅತ್ತೆ ಮಾವ ಬಂದರು, ವೆಂಕಿ ಅವ್ರ ಅಪ್ಪ ಅಮ್ಮ. ಆ್ಯಂಡ್ ಬನ್ನಿ ಇವಾಗ ಚೆರ್ರಿ ರೆಡಿ ಮಾಡೋಣ, ಮತ್ತು ಡೆಕೋರೇಷನ್ ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಆ್ಯಂಡ್ ಇದು ನನ್ನ ಡ್ರೆಸ್ ಹೇಗಿದೆ, ಚೆನ್ನಾಗಿದೆಯಾ? ಕಮೆಂಟ್ ಮಾಡಿ ಹೇಗಿದೆ ಅಂತ. ಸೊ ಒಂದು ಗೌನ್ ಹಾಕ್ಕೊಂಡು ಇಯರಿಂಗ್ಸ್ ಒಂದು ಚೇಂಜ್ ಮಾಡ್ಕೊಂಡಿದ್ದೀನಿ ಇವತ್ತು. ತುಂಬ ದಿನ ಆಗಿತ್ತು ಓಲೆ ಚುಮ್ಕಿ ಹಾಕಿ, ಸೊ ಅದಕ್ಕೆ ಇವತ್ತು ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಹೇರ್ ಸ್ಟೈಲ್ ಅಷ್ಟೇ ನಾರ್ಮಲ್ಲು, ಅದಕ್ಕೊಂದು ಎಕ್ಸ್ಟ್ರಾ ಕ್ಲಿಪ್ ಆ್ಯಡ್ ಮಾಡಿದ್ದೀನಿ. And this is my outfit. So ಬನ್ನಿ ಇವಾಗ ಡೆಕೋರೇಷನ್ ತೋರಿಸ್ತೀನಿ ಗೈಸ್. ಇದು ಡೆಕೋರೇಷನ್.
Song song happy birthday Cherry.
ಇಲ್ಲ ಕಣ, ಇಲ್ಲೇ ಡಿಸ್ಪ್ಲೇ ಬರ್ತಾ, ಡಿಸ್ಪ್ಲೇ ನೋಡ.
ಇಲ್ಲಿ ಓಯ್ ಚೆರ್ರಿ, ಚೆರ್ರಿ ಲೋ ಆಗೋಯ್ತು. ಇದೇ ಈ ತೀಟೆಗೆ ಸಿಟ್ಟತ್ತದು.
ಬಿಡಿಲಿ
ಹಾ
ಹಿಂದೆ ಇಟ್ಕೊ ಮಗನೇ.
ಸುಮ್ಮನೆ ಇರೋ ಬಡ ಸುಂದರ ಹೊಡಿತೀನಿ. Happy birthday. ಚಪ್ಪಲಿ ಹೊಡಿ, ಚಪ್ಪಲಿ ಹೊಡಿ, ಚಪ್ಪಲಿ ಹೊಡಿ, ಚಪ್ಪಲಿ ಹೊಡಿ.
ಹಂಗೆ ತೆಗಿಯೋ, ಹಂಗೆ ತೆಗಿ, ಹಂಗೆ ಹಿಡ್ಕ, ಹಂಗೆ ಹಂಗೆ ಹಿಡ್ಕೊಂಡು ನೋಡ್ಕೊಂಡ್ ತೆಗಿ, ಅಲ್ಲೇ ನೋಡ್ಬೇಡ.
ಹಾ ಚಪ್ಪಲಿ ಹೊಡಿ, ಚಪ್ಪಲಿ ಹೊಡಿ. ಸುಮ್ಮನೆ ಮಗನೇ ಹೇಳ್ತಾನೆ. ಈಗ ಬೇಡ.
ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿ ಇವಾಗ ಫೋಟೋಸ್ ತೆಗೆಸ್ಕೊತಾ ಇದ್ದೀವಿ. Almost time eight fifteen eight thirty ಆಗಿ ಹೋಗ್ಬಿಟ್ಟಿತ್ತು. ಸೊ ಇವಾಗ ಎಲ್ಲರೂ ಫೋಟೋ ತೆಗೆಸ್ಕೊತಾ ಇದ್ದೀವಿ. ಆ್ಯಂಡ್ ಚೆರ್ರಿಗೆ ಎಲ್ಲೂ ಒಂದು ಚೂರು ಕೂಡ ನಾನು ಕೇಕ್ ತಿನ್ನಿಸಿಲ್ಲ, because ಅವನಿಗೆ ಹುಷಾರಿರಲಿಲ್ಲ. ಒಂದು ವೀಕಿಂದನೂ ಅವನಿಗೆ ಕೆಮ್ಮು ಜಾಸ್ತಿಯಾಗಿ ಕಫ ಆಗ್ಬಿಟ್ಟಿತ್ತು. ಹಾಗಾಗಿ ಯಾರು ಕೂಡ ಅವನಿಗೆ ಕೇಕ್ ತಿನ್ನಿಸ್ಲಿಲ್ಲ. ನಾನು ಕೂಡ ಅವನಿಗೆ ಕೇಕ್ ಕಟ್ ಮಾಡಿದಾಗ ಒಂಚೂರು ತಿನ್ನಿಸಿಲ್ಲ. ಜಸ್ಟ್ ಹಾಗೆ ಎಲ್ರೂ ಗಿಫ್ಟ್ ಕೊಟ್ಟು ಜಸ್ಟ್ ಫೋಟೋಸ್ ತೆಗೆಸ್ಕೊತಾ ಇದ್ದೀವಿ ಅಷ್ಟೇ. ಆ್ಯಂಡ್ ವೀಡಿಯೋ ಮಾಡಬೇಕಾದ್ರೆ ಎಲ್ಲೋ ಮಿಸ್ ಆಗಿ ಪಾಯಿಂಟ್ ಫೈವ್ಗೆ ಇಟ್ಬಿಟ್ಟಿದ್ದಾರೆ. ಹಾಗಾಗಿ ವೀಡಿಯೋ ಯಾವುದೋ ಕ್ಲಾರಿಟಿನೇ ಆಗಿಲ್ಲ, ಲೈಟಾಗಿ ಬ್ಲರ್ ಆಗಿಬಿಟ್ಟಿದೆ. ಬಟ್ ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅದೇ ವೀಡಿಯೋನ ನಾನು ಹಾಕ್ತಾ ಇದ್ದೀನಿ. ಮತ್ತು ಎಲ್ಲ ವೀಡಿಯೋ ಎಲ್ಲ ವೀಡಿಯೋನೂ ಮಾಡ್ಕೊಳಕ್ಕಾಗಲಿಲ್ಲ.
ಮೊದಲು ಮಕ್ಕಳಿಗೆಲ್ಲ ಊಟ ಮಾಡಿಸಿ ಇವಾಗ ನಾವುಗಳು ಊಟ ಮಾಡ್ಕೋತಾ ಇದ್ದೀವಿ.
ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡೋದನ್ನು ಇದರಲ್ಲೇ ಆ್ಯಡ್ ಮಾಡ್ತಾಯಿದ್ದೀನಿ.
ಸಿಂಧು ಇವ್ರ ವಿಡಿಯೋ ಮಾಡಮ್ಮ, ಇವ್ರು ಚೆನ್ನಾಗಿ.
ಮಗ ಉಣ್ಸಿರ.
ಸುಮ್ಮನೆ ಉಸ್ಕೊಳ್ಳೋದು ತೆಗಿತೈತ ಆಂಟಿ.
ಏನು ಉಳ್ಸ್ಕೊಂಡ್ರು ಮುಂದಕ್ಕೆ ಇಡ್ರಿ.
ಏನಿಲ್ಲ,
ಇಡಿ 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 ಇಡಿ.
ಸುಮ್ಮನಿರ ಆಂಟಿ, ನೋಡ್ದಾರ ಆಮೇಲೆ.
ಏನು ಹಾಕೊಲ್ತ.
ಆಂಟಿ, ಕುಡಿ ಆಂಟಿ.
ಹಾ.
ಮುಖ ತೋರ್ಸೋದು ಏನೇ ತೋರಿಸ್ತಾರೆ.
ಹ್ಞೂ ಬಾ. ಇಲ್ಲಿ ನೋಡ್ಬೇಕು.
ನಾನು ಇಲ್ಲಿ ನೋಡ್ತಾ ಇದ್ರೆ ಕಣ್ಣೆ.
ಆ ಕಡೆ ಹೋದೆ, ಅದಕ್ಕೆ ಇಲ್ಲಿ ನೋಡ್ಬೇಕು.
ಎಲ್ಲ ತಿನ್ಬಿಟ್ಟು
ಹಾಯ್ ಫ್ರೆಂಡ್ಸ್, ಇವಾಗ ಊಟ ಮಾಡ್ತಿದೀವಿ ಫೈನಲ್ ಆಗಿ. ನಾನು ಸಿಂಧು ಇವರೆಲ್ಲ ಫಸ್ಟ್ ತಿಂದ್ಬಿಟ್ಟು ಕೂತವ್ರೆ.
ತಿನ್ಬಿಟ್ಟು ಉಸಿರು ಬಿಡ್ತಾವ್ರೆ.
ಇವಾಗ ನಾವು ತಿಂತಾ ಇದೀವಿ. ಇನ್ನ ಗಂಡಸ್ರೆಲ್ಲ ಬಂದ್ಮೇಲೆ ಊಟಕ್ಕೆ ಹೋಗ್ಬೇಕು.
ನೀವು ತಿಂದ್ಬಿಟ್ಟು.
ಮೊದಲು ನಾವೆಲ್ಲ ಊಟ ಮಾಡಿಕೊಂಡು ಇವಾಗ ಇವ್ರುಗಳಿಗೆಲ್ಲ ಊಟ ಬಡಿಸ್ತಾ ಇದ್ದೀವಿ. ಇವ್ರು ಊಟ ಮಾಡೋಷ್ಟರಲ್ಲಿ ಆಲ್ರೆಡಿ ಟೈಮು ಟ್ವೆಲ್ ಓ ಕ್ಲಾಕ್ ಆಗೋಗ್ಬಿಟ್ಟಿತ್ತು. ಆ್ಯಂಡ್ ಮಕ್ಕಳೆಲ್ಲರೂ ಚೆನ್ನಾಗಿ ಆರಾಮಾಗಿ ಆಟ ಆಡ್ಕೋತಾ ಇದ್ದಾರೆ. ಚೆರ್ರಿ ಕೂಡ ಮಕ್ಕಳ ಜೊತೆ ಚೆನ್ನಾಗಿ ಆಟಾಡಿ ಎಲ್ಲೂ ಅಳ್ಳಿಲ್ಲ, ಆಟ ಆಡಿಕೊಂಡು ಊಟ ಮಾಡಿ ಅವನು ಕೂಡ ಆರಾಮಾಗಿ ಮಲ್ಕೊಂಡಿದ್ದಾನೆ.
ನಿಮ್ ಫೇಸು
ಊಟ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿಕೊಂಡು ಹಾಡು ಹೇಳ್ಕೊಂಡು ಕೂತಿದ್ವಿ. ಟೈಮ್ ಇನ್ನೇನು ಟ್ವೆಲ್ ತರ್ಟಿ ಆಗಿತ್ತಲ್ವ, ಹಾಗಾಗಿ ಎಲ್ಲರೂ ಇವಾಗ ಮನೆಗೆ ಹೊರಡ್ತಾ ಇದ್ದಾರೆ. ಆ್ಯಂಡ್ ಇದಾದಮೇಲೆ ನಾನು ಕೂಡ ಮಲ್ಕೊಳ್ಳೋದು, ಯಾವುದು ಕ್ಲೀನಿಂಗ್ ಏನೂ ಮಾಡಿಲ್ಲ, ಎಲ್ಲ ಬೆಳಿಗ್ಗೆ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಎಲ್ಲ ಹಾಗೆ ಬಿಟ್ಟು ಮಲ್ಕೋತಾ ಇದ್ವಿ. ಆ್ಯಂಡ್ ಹಿಂಗೆ ಚ ಚೆರಿದು birthday ಸಿಂಪಲ್ಲಾಗಿ ಮಾಡಿದ್ವಿ. ಯಾರಿಗೂ ಜಾಸ್ತಿ ಹೇಳೋಕ್ಕೆ ಹೋಗಲಿಲ್ಲ, ಇಲ್ಲಿ ಫ್ರೆಂಡ್ಸಿಗೆ ಮಾತ್ರ ಹೇಳ್ಕೊಂಡು ಕೇಕ್ ಕಟ್ ಮಾಡಿಸಿರೋದಷ್ಟೇ.
ಫುಲ್ ಸೀರಿಯಸ್ ವಿಡಿಯೋ ಮಾಡ್ತೀವಿ, ಒಂಚೂರು ನಗಾಡಿ.
ಊಟ ಎಲ್ಲ ಹೊರ್ಗಡೆಯಿಂದನೇ ಪಾರ್ಸಲ್ ತರಿಸಿದ್ವಿ, ಮನೇಲಿ ಕೂಡ ಏನೂ ಮಾಡಿರಲಿಲ್ಲ. ಹೊರ್ಗಡೆಯಿಂದನೇ ಬಿರಿಯಾನಿ ರೈಸು ಮತ್ತು ಗ್ರೇವಿ ಎಲ್ಲ ತೊಗೊಬಂದು ಎಲ್ಲರ ಜೊತೇಲಿ ಕುತ್ಕೊಂಡು ಊಟ ಮಾಡ್ಕೊಂಡ್ವಿ. ನೋಡೋಣ, ನೆಕ್ಸ್ಟ್ ಏನಾದರೂ ಚೆರಿ birthday ಮಾಡಿದರೆ ಎಲ್ಲರನ್ನೂ ಕರೆದು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಎಸ್ ಗೈಸ್, ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನೀವೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.